ರಾಜ್ಯದಲ್ಲಿ ಮತ್ತೊಂದು ಸುದ್ದಿ ಗಮನ ಸೆಳೆದಿದ್ದು ಅಂತ ಹೇಳಿದ್ರೆ ಅದು ಆರು ಜನ ನಕ್ಸಲರು ಶರಣಾಗತಿಯಾಗಿದ್ದು ಮುಖ್ಯಮಂತ್ರಿಗಳ ಮುಂದೆ. ಆದ್ರೆ ಒಂದು ಎಲ್ಲರೂ ಕೇಳ್ತಾ ಇದ್ರು, ಶರಣಾಗತಿ ಆದರೂ ನಕ್ಸಲರು, ಆದರೆ ಅವರು ಬಳಸ್ತಾ ಇದ್ದಂಥ ವೆಪನ್ಸು, ಶಸ್ತ್ರಾಸ್ತ್ರಗಳೆಲ್ಲಿ ಹೋದ್ವು, ಏನು ಮಾಡಿದ್ರು ಅವನ್ನ, ಯಾರಿಗಾದ್ರೂ ಕೊಟ್ಟು ಬಂದ್ರ ಅಥವಾ ಕಾಡಲ್ಲಿ ಎಸೆದು ಬಂದ್ರಾ? ನೋಡಿ, ಅದ್ರದ್ದು ಕೂಡ ಕೆಲವೊಂದಿಷ್ಟು ಸೆಕ್ಷನ್ಗಳು ಆ್ಯಡ್ ಆಗ್ತಾ ಹೋಗುತ್ತೆ. ಈಗ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ, ಎನ್ ಐ ಎ ಕೋರ್ಟ್ಗೆ ಆರು ಜನರನ್ನು ಕೂಡ ಹಾಜರುಪಡಿಸಿದ್ರು ನಿನ್ನೆ. ಕಾನೂನಾತ್ಮಕವಾದಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಬಟ್ ಈಗ ಆ ಆರು ಜನರು ನಕ್ಸಲರೇನಿದ್ದಾರೆ, ಅವರ ಬಂದೂಕುಗಳನ್ನು ಅಂದರೆ ಶಸ್ತ್ರಗಳನ್ನು ಏನು ಮಾಡಿದರು ಅಂತೇಳಿ ಈಗ ನೋಡಿ, ಶೃಂಗೇರಿ ಸುತ್ತಮುತ್ತ ದಟ್ಟವಾದ ಕಾಡಿನಲ್ಲಿ ಅವರು ಅಲ್ಲಿ ಬಿಸಾಕ್ ಬಂದಿದ್ದಾರಂತೆ. ಈಗ ಅವನು ಪತ್ತೆ ಹಚ್ಚಬೇಕು, ಮಹಜರು ಮಾಡ್ಬೇಕು, ಯಾವ ವೆಪನ್ಸ್ ಇದಾವೆ ಕಂಡುಹಿಡಿಬೇಕು. ಮತ್ತು ಕೆಲವೊಂದಿಷ್ಟು ಹೈ ಟೆಕ್ನಾಲಜಿ ಏನಿದ್ದಾವೆ, ಪವರ್ಫುಲ್ ಆಗಿರುವಂಥ ಕೆಲವೊಂದಿಷ್ಟು ವೆಪನ್ಸ್ಗಳಿದಾವಂತೆ. ಯಾಕಂದರೆ ವಿಕ್ರಮ್ ಗೌಡನ್ ಎನ್ಕೌಂಟರ್ ಮಾಡಿದಾಗ ನೋಡಿದ್ವಿ ನಾವು, ಆತನ ಹತ್ರ ವೆಪನ್ಸ್ಗಳು, ಕೆಲವೊಂದಿಷ್ಟು ಪವರ್ಫುಲ್ ವೆಪನ್ಸ್ಗಳು ಕೂಡ ಆತನ ಹತ್ರ ಇದ್ವು. ಹಾಗಾಗಿ ಈಗ ಪೊಲೀಸರು ಎಲ್ಲ ಆಯಾಮದಲ್ಲೂ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಹೇಳಿದ್ದಾರಂತೆ ನಕ್ಸಲರು ಈ ಜಾಗದಲ್ಲಿ ಇಟ್ಟಿದ್ದೇವೆ ಅಂತ ಹೇಳಿ. ಹಾಗಾಗಿ ಕೆಲವೊಂದಿಷ್ಟು ಡಂಪ್ ಮಾಡ್ಕೊಂಡಿರ್ತಾರೆ ಅವರು, ಅಂದರೆ ಅವರೇನು ಈಗ ಗುಡಿಸಲ್ ಥರ ಒಂದು ಡಂಪ್ ಮಾಡ್ಕೊಂಡಿರ್ತಾರೆ ಅವ್ರದ್ದೇ ಅಂತ ಸ್ಥಳಗಳನ್ನು ಅಲ್ಲಿ ಬಚ್ಚಿಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಯಾಕವರು ವೆಪನ್ಸ್ಗಳನ್ನು ತರಲಿಲ್ಲ ಹಾಗಾದ್ರೆ ಒಂದು ಸಹಜವಾಗಿ ತಲೆಯಲ್ಲಿ ಪ್ರಶ್ನೆ ಬರುತ್ತೆ. ನೋಡಿ, ಗೃಹ ಕಚೇರಿ ಕೃಷ್ಣಾಗೆ ವೆಪನ್ಸ್ಗಳನ್ನು ತರೋ ಹಾಗಿಲ್ಲ ಅಲ್ಲಿ. ನೋಡಿ, ಆ ಲತಾ ಬಂದರು, ಲತಾ ಯಾರು ಇವರು naxal ಮಹಿಳೆ ಇದ್ದಾರಲ್ವ, ಅವ್ರು ಬಂದು ಅವರ ಶಸ್ತ್ರಾಸ್ತ್ರ ಯಾವುದೂ ಇರಲಿಲ್ಲ, ಬಟ್ಟೆ ಮಾತ್ರ ಮುಖ್ಯಮಂತ್ರಿಗಳಿಗೆ ಅವರು ಹಸ್ತಾಂತರ ಮಾಡಿದ್ರು. ಯಾಕಂತ ಹೇಳಿದ್ರೆ ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ ಇದೆಯಲ್ವಾ, ನಿಗ್ರಹ ಕಾಯ್ದೆ ಇದೆಯಲ್ವಾ, ಅದು ಕೂಡ ಇಲ್ಲಿ ಅನ್ವಯ ಆಗುತ್ತೆ. ಮತ್ತೆ ನಮಗೆ ಶಿಕ್ಷೆ ಪ್ರಮಾಣ ಜಾಸ್ತಿ ಆಗ್ಬೋದು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಅವರಿಗೆ ಅವರು ತಂದಿರಲಿಕ್ಕಿಲ್ಲ. ಜೊತೆಗೆ ಈಗ ಅವರಿಗೆ ಮನವಿ ಮಾಡಿಕೊಳ್ಳಲಾಗಿದೆ, ನಿಮಗೆ ಮತ್ತೆ ಪರಿಹಾರ ನಾವು ಕೊಡ್ತೀವಿ, ಇದರದ್ದೇ ಸಪ್ರೇಟು, ನೀವೆಲ್ಲ ಸರೆಂಡರ್ ಮಾಡಿಬಿಡಿ ಅನ್ನುವಂಥ ಮನವಿಯನ್ನು ಕೂಡ ಇಲ್ಲಿ ಮಾಡಿಕೊಂಡಿದ್ದಾರೆ.